Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ವಿಜ್ಞಾನದ ವಿಷಯವಾದ ಮೆಟಲ್ಸ್ ಅಥವಾ ಲೋಹಗಳು ಎನ್ನುವ ವಿಷಯದ ಮೇಲೆ ಇವತ್ತಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡುತ್ತಾ ಹೋಗೋಣ. ಸೊ ಇಲ್ಲಿ ತನಕ ಯಾರು Smart Study Circle YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸೊ ಅದರೊಟ್ಟಿಗೆ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಲೋಹಗಳ ಮೇಲೆ ಸಂಪೂರ್ಣವಾಗಿ MCQ ರೂಪದಲ್ಲಿ ಅಧ್ಯಯನ ಮಾಡುತ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ, ಚಿನ್ನದ ಶುದ್ಧತೆಯನ್ನು ಅಳೆಯುವ ಮಾನ ಯಾವುದು? ಸೊ ಇಲ್ಲಿ ಆಪ್ಷನ್ಗಳನ್ನು ನೋಡೋದಾದರೆ ಕ್ಯಾರೆಟ್, ಹಾಲ್ಮಾರ್ಕ್, ಡಾಬ್ಸನ್ ಯೂನಿಟ್ ಹಾಗೂ ಲುಮಿನಸ್. ಇಲ್ಲಿ ಸರಿಯಾದಂಥ ಉತ್ತರ ಕ್ಯಾರೆಟ್ ಆಗಿರುವುದು. ಚಿನ್ನದ ಶುದ್ಧತೆಯನ್ನ ಕ್ಯಾರೆಟ್ಗಳಲ್ಲಿ ಅಳೆಯುತ್ತಾರೆ. ಸೊ ನಿಮಗೆಲ್ಲ ತಿಳಿದಿರುವಂತೆ ಓಜೋನ್ ಪದರದ ಥಿಕ್ನೆಸ್ ಅಥವಾ ಓಜೋನ್ ಪದರದ ದಪ್ಪವನ್ನ ನಾವು ಡಾಬ್ಸನ್ ಯೂನಿಟ್ನಲ್ಲಿ ಅಳಿತೇವೆ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಕ್ಯಾರೆಟ್ ಎನ್ನುವುದು ಚಿನ್ನದ ಶುದ್ಧತೆಯನ್ನು ಅಳೆಯುವಂತ ಒಂದು ಮಾನ ಆಗಿರುವುದು. ಸೊ ಅದಲ್ಲದೆ ಹಾಲ್ಮಾರ್ಕ್ ಎನ್ನುವಂತ ಒಂದು ಪ್ರಮಾಣೀಕೃತ ಪ್ರಮಾಣ ಪತ್ರವೂ ಸಹ ಚಿನ್ನಕ್ಕೆ ಸಂಬಂಧಪಟ್ಟಿದ್ದು. ಸೊ ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸದ್ಯಕ್ಕೆ ಚಿನ್ನದ ಶುದ್ಧತೆಯನ್ನು ಅಳೆಯುವಂತ ಮಾನ ಕ್ಯಾರೆಟ್ ಆಗಿರುವುದು. ಡಾಬ್ಸನ್ ಯೂನಿಟ್ ಎನ್ನುವುದು ಓಜೋನ್ ಪದರದ ಥಿಕ್ನೆಸ್ ಅನ್ನು ಅಳೆಯುವಂತ ಒಂದು ಯೂನಿಟ್ ಆಗಿರುವುದು. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಕ್ಯಾರೆಟ್. ಸೊ ಚಿನ್ನದ ಶುದ್ಧತೆಯನ್ನು ನಾವು ಕ್ಯಾರೆಟ್ಗಳಲ್ಲಿ ಅಳಿತೀವಿ. ಸೊ ಶುದ್ಧವಾದ ಚಿನ್ನ 24 ಕ್ಯಾರೆಟ್ ಆಗಿರ್ತದೆ. ಸೊ ನೀವು ಆಗಲೇ ಸಾಮಾನ್ಯವಾಗಿ ಕೇಳಿರುವಂತೆ ಶುದ್ಧವಾದ ಚಿನ್ನ 24 ಕ್ಯಾರೆಟ್, 24 ಕ್ಯಾರೆಟ್ ಆಗಿರುವುದು ಶುದ್ಧವಾದ ಚಿನ್ನ. ಸೊ ಆಭರಣ ತಯಾರಿಕೆಯಲ್ಲಿ ನಾವು ಶುದ್ಧ ಚಿನ್ನವನ್ನು ಬಳಸುವುದಿಲ್ಲ, ಬದಲಾಗಿ ಅದಕ್ಕೆ ನಾವು ಬೆಳ್ಳಿ ಮತ್ತು ತಾಮ್ರವನ್ನ ಮಿಶ್ರಣ ಮಾಡ್ತಾರೆ. ಯಾಕಂದ್ರೆ ಶುದ್ಧವಾದ ಚಿನ್ನವು ಅತ್ಯಂತ ಮೃದುವಾಗಿರುತ್ತದೆ. ಸೊ ಹಾಗಾಗಿ ಅದಕ್ಕೆ ಬೆಳ್ಳಿ ಮತ್ತು ತಾಮ್ರವನ್ನ ಸೇರಿಸ್ತಾರೆ. ಸೊ ಹಾಗಾಗಿ ಶುದ್ಧವಾದ ಚಿನ್ನ 24 ಕ್ಯಾರೆಟ್ ಇರ್ತದೆ. ಆಭರಣ ತಯಾರಿಕೆಯಲ್ಲಿ ಬಳಸುವಂತ ಚಿನ್ನ 22 ಕ್ಯಾರೆಟ್ ಆಗಿರುತ್ತದೆ. ಯಾಕೆಂದರೆ ಅದಕ್ಕೆ ಸಿಲ್ವರ್ ಮತ್ತೆ ಕಾಪರ್ನ ಮಿಶ್ರಣ ಮಾಡಿರ್ತಾರೆ. ಹಾಗಾಗಿ ಇಲ್ಲಿ ಮುಖ್ಯವಾಗಿ ನೆನಪಿಡಬೇಕಾದ ಎರಡು ಅಂಶಗಳೆಂದ್ರೆ ಶುದ್ಧ ಚಿನ್ನ 24 ಕ್ಯಾರೆಟ್ ಆಗಿರುತ್ತದೆ. ಶುದ್ಧವಾದ ಚಿನ್ನವನ್ನ ಆಭರಣ ತಯಾರಿಕೆಯಲ್ಲಿ ಬಳಸುವುದಿಲ್ಲ, ಬದಲಾಗಿ ಆ ಚಿನ್ನಕ್ಕೆ ಕಾಪರ್ ಮತ್ತೆ ಸಿಲ್ವರ್ ಮಿಶ್ರಣವನ್ನ ಬೆರೆಸ್ತಾರ. ಸೊ ಹಾಗಾಗಿ ಆಭರಣ ತಯಾರಿಕೆಯಲ್ಲಿ ಬಳಸುವಂತ ಚಿನ್ನ 22 ಕ್ಯಾರೆಟ್, ಶುದ್ಧವಾದ ಚಿನ್ನ 24 ಕ್ಯಾರೆಟ್. ಸೊ ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಆಭರಣ ತಯಾರಿಕೆಯಲ್ಲಿ ಬಳಸುವ ಚಿನ್ನದ ಶುದ್ಧತೆ ಎಷ್ಟು ಅಂದ್ರೆ 22 ಕ್ಯಾರೆಟ್. ಶುದ್ಧವಾದ ಚಿನ್ನದ ಎಷ್ಟು ಕ್ಯಾರೆಟ್ ಇರುತ್ತಂದ್ರೆ ಅದು 24 ಕ್ಯಾರೆಟ್ ಶುದ್ಧ ಚಿನ್ನ, 22 ಕ್ಯಾರೆಟ್ ಆಭರಣ ತಯಾರಿಕೆಯಲ್ಲಿ ಬಳಸುವ ಚಿನ್ನ. ಸೊ ಅದಲ್ಲದೆ ನಾವು ಈಗಾಗಲೇ ನೋಡಿದ್ವಿ, ಹಾಲ್ಮಾರ್ಕ್ ಎನ್ನುವುದು ಚಿನ್ನದ ಶುದ್ಧತೆಯನ್ನು ಪ್ರಮಾಣೀಕರಿಸುವ ಒಂದು ಪ್ರಮಾಣ ಪತ್ರವಾಗಿರುತ್ತೆ. ಸೊ ಈ ಒಂದು ಹಾಲ್ಮಾರ್ಕ್ ಅನ್ನ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಅವರು ನೀಡ್ತಾರೆ. ಸೊ ಈ ಒಂದು ಹಾಲ್ಮಾರ್ಕ್ 6 ಡಿಜಿಟ್ ಇರುವಂತ alpha numerical code. Alpha numerical ಅಂದ್ರೆ ಸೊ ಅಲ್ಫಾಬೆಟ್ ಎ ಬಿ ಈ ತರ, ಮತ್ತೆ ನ್ಯೂಮೆರಿಕ್ ಅಂದ್ರೆ ನಂಬರ್ಸ್ ಇರುವಂತ ಒಂದು ಕೋಡ್ ಆಗಿರುವುದು ಯಾವುದು? ಹಾಲ್ಮಾರ್ಕ್ ಎನ್ನುವುದು 6 ಡಿಜಿಟ್ ಅಲ್ಫಾ ನ್ಯೂಮೆರಿಕ್ ಕೋಡ್. ಅದನ್ನ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಅವರು ಕೊಡ್ತಾರೆ. ಸೊ ಇದು ಒಂದು ಕೋಡ್ ಆಗಿದ್ದು ಇದನ್ನು ಚಿನ್ನದ ಪರಿಶುದ್ಧತೆಯನ್ನ ಪ್ರಮಾಣೀಕರಿಸುವಂತ ಒಂದು ಪ್ರಮಾಣ ಪತ್ರ ಯಾವುದಂದ್ರೆ ಅದು ಹಾಲ್ಮಾರ್ಕ್ ಆಗಿರುವುದು. ಸೊ ಈ ಒಂದು ಪ್ರಶ್ನೆಯಲ್ಲಿ ನಾವು ಗಮನಿಸಬೇಕಾದ ಮುಖ್ಯವಾದ ಮೂರು ಅಂಶಗಳು: ಶುದ್ಧ ಚಿನ್ನ 24 ಕ್ಯಾರೆಟ್, ಆಭರಣ ತಯಾರಿಕೆಯಲ್ಲಿ ಬಳಸುವ ಚಿನ್ನ 22 ಕ್ಯಾರೆಟ್, ಹಾಲ್ಮಾರ್ಕ್ ಎನ್ನುವುದು ಚಿನ್ನದ ಶುದ್ಧತೆಯನ್ನು ಪ್ರಮಾಣೀಕರಿಸುವಂತ ಒಂದು ಪ್ರಮಾಣ ಪತ್ರವಾಗಿದ್ದು ಇದು 6 ಡಿಜಿಟ್ಗಳ ಅಲ್ಫಾ ನ್ಯೂಮೆರಿಕ್ ಕೋಡ್ ಆಗಿರುತ್ತೆ. ಇದನ್ನ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಅವರು ನೀಡ್ತಾರೆ. ಸೊ ಇದಿಷ್ಟು ಚಿನ್ನದ ಶುದ್ಧತೆಯ ಬಗ್ಗೆ ಇರುವಂತ ಒಂದು ಮಾಹಿತಿ. ಸೊ ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಜೋಡಿಯು ಕ್ರಮವಾಗಿ ಭಾರವಾದ ಮತ್ತು ಹಗುರವಾದ ಲೋಹವನ್ನು ಪ್ರತಿನಿಧಿಸುತ್ತದೆ? ಸೊ ಇಲ್ಲಿ ಕೆಳಗೆ ಕೊಟ್ಟಿರುವಂತಹ ಆಪ್ಷನ್ಗಳಲ್ಲಿ ನಾವು ಅತ್ಯಂತ ಭಾರವಾದ ಮತ್ತು ಹಗುರವಾದ ಹೆವಿಯೆಸ್ಟ್ ಅಂಡ್ ಲೈಟೆಸ್ಟ್ ಮೆಟಲ್ ಯಾವುದನ್ನೋದನ್ನು ನಾವು ಗುರುತಿಸಬೇಕಾಗಿರುವುದು. ಆಪ್ಷನ್ಗಳನ್ನು ನೋಡುವುದಾದ್ರೆ lithium, mercury, osmium and lithium, aluminium and osmium, aluminium and mercury. So ಇಲ್ಲಿ ಸರಿಯಾದಂಥ ಉತ್ತರ ಆಸ್ಮಿಯಂ ಮತ್ತೆ ಲಿಥಿಯಂ. ಆಸ್ಮಿಯಂ ಅನ್ನುವುದು ಅತ್ಯಂತ ಭಾರವಾದ ಲೋಹವಾಗಿದ್ದು ಲಿಥಿಯಂ ಅನ್ನುವುದು ಅತ್ಯಂತ ಹಗುರವಾದ ಲೋಹವಾಗಿರುವುದು. ಹಾಗಾಗಿ ಇಲ್ಲಿ ಸರಿಯಾದ ಆಪ್ಷನ್ ಬಿ, ಅತ್ಯಂತ ಭಾರವಾದ ಲೋಹ ಆಸ್ಮಿಯಂ ಹಾಗೂ ಅತ್ಯಂತ ಹಗುರವಾದ ಲೋಹ ಲಿಥಿಯಂ ಆಗಿರುವುದು. ಸೊ ಆಸ್ಮಿಯಂ ಎನ್ನುವುದು ಅತ್ಯಂತ ಭಾರವಾದ ಲೋಹ, ಲೋಹಗಳಲ್ಲೇ ಅತ್ಯಂತ ಭಾರವಾದ ಲೋಹ ಈ ಒಂದು ಆಸ್ಮಿಯಂ ಆಗಿದ್ದು, ಈ ಒಂದು ಆಸ್ಮಿಯಂ ಪ್ಲಾಟಿನಂ ಲೋಹದೊಂದಿಗೆ ದೊರೆಯುವುದು. ಈ ಒಂದು ಪ್ಲಾಟಿನಂ ಅನ್ನು ನಾವು ಬಿಳಿ ಚಿನ್ನ ಅಂತೇಳಿ ಸಹ ಕರೆಯುತ್ತೇವೆ. ಸೊ ಚಿನ್ನಕ್ಕಿಂತ ಅಧಿಕ ಮೌಲ್ಯವನ್ನು ಹೊಂದಿರುವಂತಹ ಒಂದು ಲೋಹ ಪ್ಲಾಟಿನಂ. ಈ ಒಂದು ಪ್ಲಾಟಿನಂನೊಂದಿಗೆ ಈ ಒಂದು ಆಸ್ಮಿಯಂ ಲೋಹವು ದೊರೆಯುವುದು. ಇದು ಅತ್ಯಂತ ಭಾರವಾದ ಲೋಹವಾಗಿರುವುದು. ಸೊ ಅದೇ ರೀತಿ ನಾವು ಅತ್ಯಂತ ಹಗುರವಾದ ಲೋಹ ಯಾವುದಂತ ನೋಡೋದಾದ್ರೆ ಲಿಥಿಯಂ. ಲಿಥಿಯಂ ಅತ್ಯಂತ ಹಗುರವಾದ ಲೋಹವಾಗಿರುವುದು. ಸೊ ಈ ಲಿಥಿಯಂ ಉಪಯೋಗವನ್ನು ನಾವು ನೋಡೋದಾದ್ರೆ ಸಾಮಾನ್ಯವಾಗಿ ಲಿಥಿಯಂ ಅಯನ್ ಬ್ಯಾಟರಿಗಳಲ್ಲಿ ಲಿಥಿಯಂ ಅನ್ನು ಬಳಸ್ತೀವಿ. ಎಲೆಕ್ಟ್ರಿಕಲ್ ವೆಹಿಕಲ್ಸ್, ನಮ್ಮ ಮೊಬೈಲ್ಗಳು, ಲ್ಯಾಪ್ಟಾಪ್ಗಳು, ಟ್ಯಾಬ್ಗಳು ಮುಂತಾದ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳಲ್ಲಿ ಬಳಸುವಂಥ ಬ್ಯಾಟ್ರಿ ಲಿಥಿಯಂ ಇಂದ ಮಾಡಲ್ಪಟ್ಟಿರುವಂತಹ ಬ್ಯಾಟ್ರಿ. ಅದನ್ನು ನಾವು ಲಿಥಿಯಂ ಅಯನ್ ಬ್ಯಾಟ್ರಿ ಅಂತೇಳಿ ಕರಿತೇವೆ. ಸೊ ಇತ್ತೀಚೆಗೆ ಒಂದು ಲಿಥಿಯಂಗೆ ಅತ್ಯಂತ ಹೆಚ್ಚಿನ ಬೇಡಿಕೆ ಇರುವುದು, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ಕಾರ್ಗಳು ಹಾಗೂ ಎಲೆಕ್ಟ್ರಿಕ್ ಸ್ಕೂಟಿಗಳಲ್ಲಿ ಬಳಸುವಂತ ಒಂದು ಮುಖ್ಯ ಲೋಹ ಯಾವುದಂದ್ರೆ ಅದು ಲಿಥಿಯಂ. ಈ ಒಂದು ಲಿಥಿಯಂ ಅನ್ನ ಲಿಥಿಯಂ ಅಯನ್ ಬ್ಯಾಟ್ರಿಗಳಾಗಿ ಎಲೆಕ್ಟ್ರಿಕ್ ಸ್ಕೂಟರ್, ಬೈಕ್, ಕಾರುಗಳು ಹಾಗೂ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳಲ್ಲಿ ಬಳಸ್ತಾರೆ. ಸೊ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಲಿಥಿಯಂ ಅನ್ನ ಉತ್ಪಾದಿಸುವಂತ ಮೂರು ರಾಷ್ಟ್ರಗಳಂದ್ರೆ ಅರ್ಜೆಂಟೈನಾ, ಬೊಲಿವಿಯಾ ಹಾಗೂ ಚಿಲಿ. ಹಾಗಾಗಿ ಇದನ್ನ ನಾವು ಲಿಥಿಯಂ ಟ್ರಯಾಂಗಲ್ ಅಂತೇಳಿ ಕರಿತೇವೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನ ನಾವು ಲಿಥಿಯಂ ಟ್ರಯಾಂಗಲ್ ಅಂತೇಳಿ ಕರಿತೇವೆ. ಸೊ ಬೊಲಿವಿಯಾ, ಅರ್ಜೆಂಟೈನಾ, ಚಿಲಿ. ಇದನ್ನು ನೀವು ABC ಅಂತಲೂ ನೆನಪಿಡಬಹುದು. ಎ ಅಂದ್ರೆ ಅರ್ಜೆಂಟೈನಾ, ಬಿ ಅಂದ್ರೆ ಬೊಲಿವಿಯಾ, ಸಿ ಅಂದ್ರೆ ಚಿಲಿ. ಸೊ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಲಿಥಿಯಂ ಅನ್ನ ಉತ್ಪಾದನೆ ಮಾಡುವಂತ ಮೂರು ರಾಷ್ಟ್ರಗಳು ಯಾವಂದ್ರೆ ಅರ್ಜೆಂಟೈನಾ, ಬೊಲಿವಿಯಾ, ಚಿಲಿ. ಇವುಗಳನ್ನು ನಾವು ಲಿಥಿಯಂ ಟ್ರಯಾಂಗಲ್ ಅಂತೇಳಿ ಕರಿತೀವಿ. ಇವು ಸೌತ್ ಅಮೆರಿಕದಲ್ಲಿರುವಂತಹ ದೇಶಗಳಾಗಿರುವು. ದಕ್ಷಿಣ ಅಮೆರಿಕದ ದೇಶಗಳಾದ ಈ ಮೂರು ರಾಷ್ಟ್ರಗಳನ್ನು ನಾವು ಲಿಥಿಯಂ ಟ್ರಯಾಂಗಲ್ ಅಂತೇಳಿ ಕರಿತೀವಿ. ಏಕೆಂದರೆ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಲಿಥಿಯಂ ಅನ್ನ ಉತ್ಪಾದಿಸುವಂತ ರಾಷ್ಟ್ರಗಳ ಪೈಕಿ ಈ ಮೂರು ರಾಷ್ಟ್ರಗಳು ಅಗ್ರಸ್ಥಾನದಲ್ಲಿರುವು. ಹಾಗಾಗಿ ಈ ಮೂರು ರಾಷ್ಟ್ರಗಳನ್ನು ನಾವು ಲಿಥಿಯಂ ಟ್ರಯಾಂಗಲ್ ಅಂತೇಳಿ ಕರಿತೇವೆ. ಸೊ ನೀವು ನೆನಪಿಡಲು ಮುಖ್ಯವಾಗಿ ಅಥವಾ ಈಸಿಯೆಸ್ಟ್ ಸೂತ್ರ ಯಾವುದಂದ್ರೆ ABC, Argentina, Bolivia ಮತ್ತು ಚಿಲಿ. ಸೊ ಮುಂದಿನ ಪ್ರಶ್ನೆ, ಅತ್ಯಂತ ಕಠಿಣವಾದ ಲೋಹ ಯಾವುದು? Which of the following is the hardest metal? So heaviest ಅಂದ್ರೆ ಭಾರವಾದದ್ದು. ಇಲ್ಲಿ ಕೇಳಿರುವಂತದ್ದು ಪ್ರಶ್ನೆ ಕಠಿಣವಾದ ಲೋಹ. ಆಪ್ಷನ್ಗಳನ್ನ ನೋಡ್ತಾ ಹೋದ್ರೆ ಉಕ್ಕು, ಕಬ್ಬಿಣ, ಟಂಗ್ಸ್ಟನ್ ಹಾಗೂ ಟೈಟಾನಿಯಂ. ಸೊ ಇಲ್ಲಿ ಸರಿಯಾದಂತ ಉತ್ತರ ಟಂಗ್ಸ್ಟನ್ ಆಗಿರುವುದು. ಟಂಗ್ಸ್ಟನ್ ಎನ್ನುವುದು ಅತ್ಯಂತ ಕಠಿಣವಾದ ಲೋಹವಾಗಿರುವುದು. ಸೊ ಟಂಗ್ಸ್ಟನ್ ಅತ್ಯಂತ ಕಠಿಣವಾದ ಲೋಹವಾಗೈತಿ. ಸೊ ಅದನ್ನು ನಾವು ವಿದ್ಯುತ್ ಬಲ್ಬ್ನ ಫಿಲಾಮೆಂಟ್ನಲ್ಲಿ ಬಳಸ್ತೇವೆ. ಈ ಒಂದು ಚಿತ್ರದಲ್ಲಿ ನೀವು ನೋಡ್ತಾ ಇರ್ಬೋದು, ಹಿಂದೆ ಸಾಮಾನ್ಯವಾಗಿ ಉಪಯೋಗಿಸ್ತಿದ್ದ 60 ವೋಲ್ಟ್ ಬಲ್ಬ್. ಸೊ 60 ವೋಲ್ಟ್ ಬಲ್ಬ್ನ ಫಿಲಾಮೆಂಟ್ ಅನ್ನು ನಾವು ಈ ಒಂದು ಟಂಗ್ಸ್ಟನ್ ಇಂದ ಮಾಡಲ್ಪಟ್ಟಿರ್ತಿತ್ತು. ಸೊ ಅದಕ್ಕೆ ಮುಖ್ಯ ಕಾರಣವೇನೆಂದ್ರೆ ಈ ಒಂದು ಟಂಗ್ಸ್ಟನ್ ಅಧಿಕ ಕರಗುವ ಬಿಂದು ಮತ್ತು ಅಧಿಕ ರೋಧವನ್ನು ಹೊಂದಿದೆ. ಸೊ ಹಾಗಾಗಿ ಅದನ್ನು ನಾವು ವಿದ್ಯುತ್ ಬಲ್ಬ್ನ ಫಿಲಾಮೆಂಟ್ ಆಗಿ ಯೂಸ್ ಮಾಡ್ತಿದ್ವಿ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಅತ್ಯಂತ ಕಠಿಣವಾದ ಲೋಹ ಯಾವುದಂದ್ರೆ ಅದು ಟಂಗ್ಸ್ಟನ್ ಆಗಿದ್ದು, ಆ ಒಂದು ಟಂಗ್ಸ್ಟನ್ ಅನ್ನು ನಾವು ಎಲ್ಲಿ ಬಳಸ್ತೇವೆ? ಸೊ ವಿದ್ಯುತ್ ಬಲ್ಬ್ಗಳ ಫಿಲಾಮೆಂಟ್ನಲ್ಲಿ ಬಳಸ್ತೇವೆ. ಅದಕ್ಕೆ ಮುಖ್ಯ ಕಾರಣ ಏನಂದ್ರೆ ಸೊ ಅದು ಅಧಿಕ ಕರಗುವ ಬಿಂದು ಹಾಗೂ ಅಧಿಕ ರೋಧತೆಯನ್ನು ಹೊಂದಿರುವ ಕಾರಣದಿಂದಾಗಿ ಆ ಒಂದು ಟಂಗ್ಸ್ಟನ್ ಅನ್ನು ನಾವು ವಿದ್ಯುತ್ ಬಲ್ಬ್ನ ಫಿಲಾಮೆಂಟ್ನಲ್ಲಿ ಬಳಸ್ತೇವೆ. ಸೊ ಇಲ್ಲಿ ಮುಖ್ಯವಾಗಿ ನೆನಪಿಡಬೇಕಾದ ಅಂಶಗಳು ಎರಡು. ಮೊದಲನೇದು ಅತ್ಯಂತ ಕಠಿಣವಾದ ಲೋಹ ಯಾವುದಂದ್ರೆ ಅದು ಟಂಗ್ಸ್ಟನ್. ಸೊ ಅದನ್ನು ನಾವು ಎಲ್ಲಿ ಬಳಸ್ತೇವೆ ಅಂದ್ರೆ ವಿದ್ಯುತ್ ಬಲ್ಬ್ನ ಫಿಲಾಮೆಂಟ್ನಲ್ಲಿ ನಾವು ಈ ಒಂದು ಟಂಗ್ಸ್ಟನ್ ಬಳಸ್ತೀವಿ. ಸೊ ಅದಕ್ಕೆ ಮುಖ್ಯ ಕಾರಣ ಈ ಒಂದು ಟಂಗ್ಸ್ಟನ್ ಅಧಿಕ ಕರಗುವ ಬಿಂದು ಹೊಂದಿರುವುದು. ಹಾಗಾಗಿ ಇದನ್ನು ನಾವು ವಿದ್ಯುತ್ ಬಲ್ಬ್ನ ಫಿಲಾಮೆಂಟ್ನಲ್ಲಿ ಬಳಸ್ತೇವೆ. ಸೊ ಮುಂದಿನ ಪ್ರಶ್ನೆಯನ್ನ ನೋಡೋದಾದ್ರೆ ಲೋಹವನ್ನ ಕುಟ್ಟಿ ಹಾಳೆಗಳನ್ನಾಗಿ ಮಾಡಬಹುದು. ಸೊ ಈ ಒಂದು ಲೋಹಗಳ ಗುಣವನ್ನ ಏನೆಂದು ಕರೀತಾರೆ ಅನ್ನೋದ್ರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದು. ಸೊ ಆಪ್ಷನ್ಗಳನ್ನು ನೋಡುವುದಾದ್ರೆ ಕುಟ್ಟತೆ, ತನ್ಯತೆ, ಸೋನರಂ ಹಾಗೂ ಲುಮಿನಸ್. ಇಲ್ಲಿ ಸರಿಯಾದಂತ ಉತ್ತರ ಲೋಹವನ್ನು ಕುಟ್ಟಿ ಹಾಳೆಗಳನ್ನ ಮಾಡಬಹುದು. ಸೊ ಅದನ್ನು ನಾವು ಕುಟ್ಟತೆ ಅಂತೇಳಿ ಕರೀತೇವೆ. ಸೊ ಲೋಹಗಳನ್ನ ನಾವು ಕುಟ್ಟಿ ತಂತಿಯ ರೂಪದಲ್ಲಿಯೂ ಸಹ ಬದಲಾಯಿಸಬಹುದು, ಅದನ್ನ ನಾವು ತನ್ಯತೆ ಅಂತೇಳಿ ಕರಿತೇವೆ. ಲೋಹಗಳನ್ನ ಬೀಳಿಸಿದಾಗ ಅಥವಾ ಲೋಹಗಳಿಗೆ ಇನ್ನೊಂದು ಲೋಹದಿಂದ ತಾಗಿಸಿದಾಗ ಅವುಗಳು ರಿಂಗಿಣಿಸುವ ಶಬ್ದವನ್ನ ಮಾಡ್ತವೆ. ಸೊ ನೀವು ಒಂದು ಕಾಯಿನ್ ಅನ್ನ ನೆಲದ ಮೇಲೆ ಬಿಸಾಕಿದ್ರೆ ಒಂದು ಸೌಂಡ್ ಬರುತ್ತಲ್ಲ, ಅದನ್ನು ನಾವು ಸೋನರಮ್ ಅಂತೇಳಿ ಕರಿತೇವೆ. ಇದು ಸಹ ಲೋಹಗಳ ಒಂದು ಮುಖ್ಯ ಗುಣಲಕ್ಷಣವಾಗಿರುವುದು. ಸೊ ಈ ಒಂದು ಆಪ್ಷನ್ ಅಲ್ಲಿ ಕೊಟ್ಟಿರುವಂತಹ ಮೂರು ಗುಣಗಳು ಕುಟ್ಟೆತೆ, ತನ್ಯತೆ ಮತ್ತು ಸೋನರಂ ಎನ್ನುವವು ಈ ಒಂದು ಲೋಹಗಳ ಮುಖ್ಯ ಗುಣಲಕ್ಷಣಗಳಾಗಿದ್ದು ಇವುಗಳನ್ನು ನಾವು ಅಲೋಹಗಳಲ್ಲಿ ಕಾಣಲಾಗುವುದಿಲ್ಲ. ಕುಟ್ಟೆತೆ ಅಂದರೆ ಲೋಹಗಳನ್ನು ಕುಟ್ಟಿ ಹಾಳೆಗಳನ್ನಾಗಿ ಮಾಡಬಹುದು, ಆ ಒಂದು ಗುಣಲಕ್ಷಣವನ್ನು ನಾವು ಕುಟ್ಟೆತೆ ಅಂತೇಳಿ ಕರಿತೇವೆ. ಲೋಹಗಳನ್ನು ಕುಟ್ಟಿ ತಂತಿಗಳನ್ನಾಗಿ ಮಾಡಬಹುದು, ಆ ಒಂದು ಲೋಹದ ಗುಣಲಕ್ಷಣವನ್ನು ನಾವು ತನ್ಯತೆ ಅಂತೇಳಿ ಕರಿತೇವೆ. ಲೋಹಗಳನ್ನ ಕೆಳಗೆ ಬೀಳಿಸಿದಾಗ ಅಥವಾ ಲೋಹಗಳಿಗೆ ಇನ್ನೊಂದು ಲೋಹವನ್ನು ತಾಗಿಸಿದಾಗ ರಿಂಗಿಣಿಸುವ ಶಬ್ದವನ್ನು ಮಾಡುತ್ತವೆ. ಸೊ ಆ ಒಂದು ಗುಣಲಕ್ಷಣವನ್ನು ನಾವು ಸೋನಾರಂ ಅಂತೇಳಿ ಕರೀತೇವೆ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಕುಟ್ಟೆತೆ. ಲೋಹಗಳನ್ನು ಕುಟ್ಟಿ ಹಾಳೆಗಳನ್ನಾಗಿ ಮಾಡಬಹುದು, ಅದನ್ನ ಅಂತಹ ಒಂದು ಲೋಹದ ಗುಣವನ್ನು ನಾವು ಕುಟ್ಟೆತೆ ಅಂತೇಳಿ ಕರಿತೇವೆ. ಸೊ ಲೋಹಗಳನ್ನ ಕುಟ್ಟಿ ಹಾಳೆಗಳನ್ನಾಗಿ ಮಾಡಬಹುದು, ಸೊ ಅದನ್ನು ನಾವು ಕುಟ್ಟೆತೆ ಅಂತೇಳಿ ಕರಿತೇವೆ. ಲೋಹಗಳನ್ನ ಕುಟ್ಟಿ ತಂತಿಯನ್ನಾಗಿ ಮಾಡಬಹುದು, ಸೊ ಅದನ್ನು ನಾವು ತನ್ಯತೆ ಅಂತೇಳಿ ಕರಿತೇವೆ. ಈ ಒಂದು ಚಿತ್ರದಲ್ಲಿ ನೋಡ್ತಾ ಇರಬಹುದು, ಇಂಗ್ಲಿಷ್ನಲ್ಲಿ ಕುಟ್ಟೆತೆಗೆ ಮೆಲಬಿಲಿಟಿ ಅಂತೇಳಿ ಕರೀತಾರೆ. ಸೊ ಇಂಗ್ಲಿಷ್ನಲ್ಲಿ ತನ್ಯತೆಗೆ ಡಕ್ಟೆಲಿಟಿ ಅಂತೇಳಿ ಕರೀತಾರೆ. ಸೊ ಹಾಗಾಗಿ ಕುಟ್ಟೆತೆ ಅಂದ್ರೆ ಹಾಳೆಗಳನ್ನಾಗಿ ಮಾಡಬಹುದು, ತನ್ಯತೆ ಅಂದ್ರೆ ತಂತಿಯನ್ನಾಗಿ ಮಾಡಬಹುದು. ಸೊ ನಾವೀಗಾಗಲೇ ನೋಡಿದಂತೆ ಸೋನರಂ ಎಂದ್ರೆ ಲೋಹವನ್ನು ಕೆಳಗೆ ಬೀಳಿಸಿದಾಗ ಅಥವಾ ಲೋಹಕ್ಕೆ ಇನ್ನೊಂದು ಲೋಹವನ್ನು ತಾಗಿಸಿದಾಗ ರಿಂಗಿಣಿಸುವ ಶಬ್ದವನ್ನು ಮಾಡುತ್ತೆ. ನಾವು ಈಗಾಗಲೇ ಉದಾಹರಣೆ ಕೊಟ್ಟಂತೆ ಒಂದು ಕಾಯಿನ್ ಅನ್ನು ನೆಲಕ್ಕೆ ಬೀಳಿಸಿದಾಗ ಯಾವ ರೀತಿ ಶಬ್ದ ಬರುತ್ತಲ್ಲ ಅದನ್ನು ನಾವು ಸೋನರಂ ಅಂತೇಳಿ ಕರಿತೇವೆ. ಈ ಮೂರು ಲೋಹಗಳ ಮುಖ್ಯ ಗುಣಲಕ್ಷಣಗಳಾಗಿರುವು. ಸೊ ಮುಂದಿನ ಪ್ರಶ್ನೆಯನ್ನು ನೋಡಿದ್ರೆ ಯಾವ ಒಂದು ಲೋಹವು ಹೆಚ್ಚಿನ ಕುಟ್ಟತೆ ಮತ್ತು ತನ್ಯತೆಯನ್ನು ಹೊಂದಿದೆ? ಸೊ ಈ ಕೆಳಗಡೆ ಕೊಟ್ಟಿರುವ ಲೋಹಗಳಲ್ಲಿ ಯಾವ ಒಂದು ಲೋಹ ಅತಿ ಹೆಚ್ಚಿನ ಕುಟ್ಟತೆ, ಹಾಳೆಗಳನ್ನ ಹಾಗೂ ತಂತಿಯನ್ನಾಗಿ ಮಾಡಬಹುದಾದ ಗುಣವನ್ನ ಹೊಂದೈತೆ ಅಂತ ನೋಡೋದಾದ್ರೆ ಇಲ್ಲಿ ಸರಿಯಾದ ಉತ್ತರ ಚಿನ್ನ, ಗೋಲ್ಡ್ ಅತ್ಯಂತ ಹೆಚ್ಚಿನ ಕುಟ್ಟತೆ ಮತ್ತು ತನ್ಯತೆಯನ್ನು ಹೊಂದಿರುವಂತ ಒಂದು ಲೋಹವಾಗಿರುವುದು. ಸೊ ಕ್ರಮವಾಗಿ ಲೋಹಗಳಲ್ಲಿ ಕುಟ್ಟತೆ ಮತ್ತು ತನ್ಯತೆಯ ಆಧಾರದ ಮೇಲೆ ಅವುಗಳನ್ನು ನಾವು ರ್ಯಾಂಕಿಂಗ್ ಕೊಡ್ತಾ ಹೋದ್ರೆ ಚಿನ್ನ ಅತ್ಯಂತ ಹೆಚ್ಚಿನ ಕುಟ್ಟತೆ ಮತ್ತು ತನ್ಯತೆಯನ್ನು ಹೊಂದಿರುವುದು. ಎರಡನೆಯದಾಗಿ ಪ್ಲಾಟಿನಂ ಲೋಹ, ಬಿಳಿ ಚಿನ್ನ ಅಂತೇಳಿ ಕರಿತೀವಲ್ಲ, ಇದು ಅತ್ಯಂತ ಬೆಲೆ ಬಾಳುವ ಲೋಹವಾಗಿದ್ದು ಸೊ ಇದು ಎರಡನೇ ಸ್ಥಾನವನ್ನು ಪಡೆದಿರುವುದು. ಕುಟ್ಟತೆ ಮತ್ತು ತನ್ಯತೆಯಲ್ಲಿ ಬೆಳ್ಳಿ ಮೂರನೇ ಸ್ಥಾನವನ್ನ ಪಡೆದಿರುವುದು. ಸೊ ಬೆಳ್ಳಿಯನ್ನ ಪ್ರಥಮವಾಗಿ ಅರ್ಜೆಂಟೈನಾದಲ್ಲಿ ಗಣಿಗಾರಿಕೆ ಮಾಡಿದರು. ಸೊ ಹಾಗಾಗಿ ಬೆಳ್ಳಿಯನ್ನು ಅರ್ಜೆಂಟೇನಿಯಂ ಅಂತೇಳಿ ಸಹ ಕರೀತಾರೆ. ಸೊ ಚಿನ್ನವನ್ನ AU ಅಥವಾ ಅರಮ್ ಅಂತೇಳಿ ಲ್ಯಾಟಿನ್ ಭಾಷೆಯಲ್ಲಿ ಕರೆಯುವರು. ಚಿನ್ನವನ್ನ ಅರ್ಜೆಂಟೇನಿಯಂ ಹಾಗೂ ಬೆಳ್ಳಿಯನ್ನ ಚಿನ್ನವನ್ನ ಅರಮ್ ಹಾಗೂ ಬೆಳ್ಳಿಯನ್ನ ಅರ್ಜೆಂಟೇನಿಯಂ ಅಂತೇಳಿ ಕರೆಯಲಾಗುತ್ತದೆ. ಯಾವುದು? ಲ್ಯಾಟಿನ್ ಭಾಷೆಯಲ್ಲಿ. ಸೊ ಮುಂದಿನ ಪ್ರಶ್ನೆ, ಕೊಠಡಿ ತಾಪಮಾನದಲ್ಲಿ ದ್ರವ ರೂಪದಲ್ಲಿರುವ ಲೋಹ ಯಾವುದು? ಸೊ ಇಲ್ಲಿ ನಾವು ಆಪ್ಷನ್ಗಳನ್ನು ನೋಡೋದಾದ್ರೆ ಪಾದರಸ, ಗ್ಯಾಲಿಯಂ, ಬ್ರೋಮಿಯಂ ಹಾಗೂ ಸೆಲೇನಿಯಂ. ಸಾಮಾನ್ಯವಾಗಿ ಎಲ್ಲ ಲೋಹಗಳು ಕೊಠಡಿ ತಾಪಮಾನದಲ್ಲಿ ಘನ ರೂಪದಲ್ಲಿರುತ್ತವೆ. ಇದು ಒಂದು ಲೋಹಗಳ ಅತ್ಯಂತ ಮುಖ್ಯ ಗುಣಲಕ್ಷಣವಾಗಿರುವುದು. ಸೊ ಲೋಹಗಳು ಸಾಮಾನ್ಯವಾಗಿ ಕೊಠಡಿ ತಾಪಮಾನದಲ್ಲಿ ಘನ ರೂಪದಲ್ಲಿರುತ್ತವೆ. ಸೊ ಬದಲಾಗಿ ಅದಕ್ಕೆ ಅಪವಾದವೆನ್ನುವಂತೆ ಒಂದು ಲೋಹವು ಕೊಠಡಿ ತಾಪಮಾನದಲ್ಲಿ ದ್ರವ ರೂಪದಲ್ಲಿರುವುದು. ಸೊ ಆ ಒಂದು ಲೋಹ ಯಾವುದೆನ್ನುವುದರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದ್ದು, ಕೊಠಡಿ ತಾಪಮಾನದಲ್ಲಿ ದ್ರವ ರೂಪದಲ್ಲಿರುವ ಲೋಹ ಯಾವುದಂದ್ರೆ ಸರಿಯಾದ ಉತ್ತರ ಪಾದರಸ. ಪಾದರಸವು ಕೊಠಡಿ ತಾಪಮಾನದಲ್ಲಿ ದ್ರವ ರೂಪದಲ್ಲಿರುವಂಥ ಲೋಹವಾಗಿರುವುದು.
ಸೊ ದ್ರವ ರೂಪದಲ್ಲಿರುವಂಥ ಲೋಹ ಯಾವುದಂದ್ರೆ ಅದು ಪಾದರಸ. ಅದನ್ನು ಹೈಡ್ರಾರ್ಜಿಯಂ ಅಂತೇಳಿ ಲ್ಯಾಟಿನ್ ಭಾಷೆಯಲ್ಲಿ ಕರೀತಾರೆ. ಸಾಮಾನ್ಯವಾಗಿ ನಾವು ಬಳಸುವಂಥ ವೈದ್ಯಕೀಯ ತಾಪಮಾಪಕ ಹಾಗೂ ಈ ಒಂದು ಟೆಂಪರೇಚರನ್ನು ಸಾಮಾನ್ಯವಾಗಿ ಟೆಂಪರೇಚರ್ನ ಅಳೆಯುವಂಥ ತಾಪಮಾಪಕಗಳಲ್ಲಿ ನಾವು ಈ ಒಂದು ಪಾದರಸವನ್ನು ಬಳಸುತ್ತೇವೆ. ಸೊ ನೀವು ಈಗಾಗಲೇ ನೋಡಿರುವಂತೆ ಇದಕ್ಕೆ ಪಾದರಸಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ ಮೀನಮಾಟ ರೋಗ. ಸೊ ಜಪಾನಿನ ಮೀನಮಾಟ ಎನ್ನುವ ಒಂದು ಕೊಲ್ಲಿ ಅಥವಾ ಸಮುದ್ರ ತೀರದಲ್ಲಿ ಅಲ್ಲಿರುವಂಥ ರಾಸಾಯನಿಕ ಕಾರ್ಖಾನೆಗಳಿಂದ ಸೋರಿಕೆಯಾದ ಈ ಒಂದು ಪಾದರಸವು ಸೊ ಅಲ್ಲಿನ ಜಲಜೀವಿಗಳು ಅಥವಾ ಮೀನುಗಳಲ್ಲಿ ಸೇರಿಕೊಂಡು ಆ ಒಂದು ಮೀನುಗಳನ್ನು ತಿಂದಂಥ ಜನರಲ್ಲಿ ಒಂದು ವಿಚಿತ್ರವಾದ ಕಾಯಿಲೆ ಕಾಣಿಸಿಕೊಂತು, ಅದೇ ಮೀನಮಾಟ ರೋಗವಾಗಿದ್ದು. ಸೊ ಮೀನಮಾಟ ಕನ್ವೆನ್ಷನ್ ಕೂಡ ಈ ಒಂದು ಪಾದರಸಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಸಮ್ಮೇಳನವಾಗಿರುವುದು. ಈ ಒಂದು ಮೀನಮಾಟ ರೋಗ ಯಾವುದರಿಂದ ಬಂದಿದೆ ಅಂದರೆ ಸೊ ಅದು ಪಾದರಸದಿಂದ, ಎಲ್ಲಿ? ಜಪಾನಿನ ಮೀನಮಾಟ ಕೊಲ್ಲಿಯಲ್ಲಿ. ಸೊ ಹಾಗಾಗಿ ಕೊಠಡಿ ತಾಪಮಾನದಲ್ಲಿ ದ್ರವ ರೂಪದಲ್ಲಿರುವ ಲೋಹ ಯಾವುದಂದ್ರೆ ಅದು ಪಾದರಸವಾಗಿರುವುದು. ಸೊ ಅದಲ್ಲದೆ ಕೊಠಡಿ ತಾಪಮಾನದಲ್ಲಿ ದ್ರವ ರೂಪದಲ್ಲಿರುವ ಅಲೋಹ ಯಾವುದಂದ್ರೆ ಅದು ಗ್ಯಾಲಿಯಂ. ದ್ರವ ರೂಪದಲ್ಲಿರುವ ಲೋಹ ಪಾದರಸ, ದ್ರವ ರೂಪದಲ್ಲಿರುವ ಅಲೋಹ ಯಾವುದಂದ್ರೆ ಅದು ಗ್ಯಾಲಿಯಂ. ಸೊ ಇದಿಷ್ಟು ಲೋಹಗಳ ಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದಾದ ಸಂಭವನೀಯ ಪ್ರಶ್ನೆಗಳ ಒಂದು MCQಗಳು. ಸೊ ಮುಂದಿನ ವಿಡಿಯೋದಲ್ಲಿ ಅಲೋಹಗಳ ಮೇಲೆ ಮುಂಬರುವ ಪರೀಕ್ಷೆಗಳಲ್ಲಿ ಕೇಳಬಹುದಾದ ಸಂಭವನೀಯ ಪ್ರಶ್ನೆಗಳನ್ನು ಅಧ್ಯಯನ ಮಾಡುತ್ತಾ ಹೋಗೋಣ. ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೆ ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ